कैसा लड़ेंगे, लड़के लेंगे, कैसा लड़ेंगे, लड़के लेंगे। अरे कौन लड़ेगा? हम लड़ेगा। अरे कौन लड़ेगा? हम लड़ेगा। कौन लड़ेगा? हम लड़ेगा। जीना है तो मरना सीखो, जीना है तो सीखो, जीना है तो सीखो, कदम कदम पर लड़ना सीखो, कदम कदम पर लड़ना सीखो, कदम कदम पर लड़ना सीखो।
ನಮಸ್ಕಾರ. ಒಂದು ತುಂಬಾನೇ ಗೊಂದಲಕಾರಿ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆ ಶುರು ಮಾಡೋಣ. ಕೆಲವು ರಾಜ್ಯಗಳಲ್ಲಿ ಯಾವುದೇ ಕೊಡುಗೆ ನೀಡದೇ ಇರೋರಿಗೆ ತಿಂಗಳಿಗೆ ಮೂರು ನಾಲ್ಕು ಸಾವಿರ ರೂಪಾಯಿ ಪಿಂಚಣಿ ಸಿಗ್ತಾ ಇದೆ. ಆದ್ರೆ ತಮ್ಮ ಸಂಬಳದಿಂದ ಇಪ್ಪತ್ತು ಮೂವತ್ತು ವರ್ಷ ದುಡ್ಡು ಕಟ್ಟಿದ ಇ ಪಿ ಎಸ್ ಪಿಂಚಣಿದಾರರಿಗೆ ಸಾವಿರ ರೂಪಾಯಿಗಿಂತ ಕಡಿಮೆ ಯಾಕೆ ಸಿಗ್ತಾ ಇದೆ? ಈ ಹೋಲಿಕೆಯನ್ನ ನಾವು ಪದೇ ಪದೇ ಕೇಳ್ತೀವಿ. ಅರ್ ಕೇಳಿದಾಗೆಲ್ಲ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಿದೆ ಅಂತ ಅನ್ಸುತ್ತೆ.
ಹೌದು, ಆ ಭಾವನೆ ಬರೋದು ತುಂಬಾನೇ ಸಹಜ. ಯಾಕಂದ್ರೆ ಮೇಲ್ನೋಟಕ್ಕೆ ನೋಡಿದ್ರೆ ಎರಡು ಪಿಂಚಣಿಗಳೇ.
ಹೌದು.
ಆದ್ರೆ ನಾವು ಈ ಹೋಲಿಕೆ ಮಾಡೋದ್ರಲ್ಲೇ ಒಂದು ಮೂಲಭೂತವಾದ ತಪ್ಪನ್ನ ಮಾಡ್ತಿದೀವಿ.
ನಮ್ಮ ಹತ್ರ ಇರೋ ಮಾಹಿತಿಯನ್ನ ನೋಡಿದಾಗ ನನಗೂ ಅದೇ ಅನ್ಸಿದ್ದು. ಬಹುಶಃ ನಾವೆಲ್ಲರೂ ಕೇಳ್ತಿರೋ ಪ್ರಶ್ನೆಯೇ ತಪ್ಪಿರಬಹುದು.
ಹ್ಮ್ ಅವರಿಗೆ ಯಾಕೆ ಹೆಚ್ಚು, ನಮ್ಗೆ ಯಾಕೆ ಕಮ್ಮಿ ಅಂತ ಕೇಳೋ ಬದಲು ನಾವು ಬೇರೆನೇ ಏನೋ ಕೇಳಬೇಕೆ. ಇವತ್ತಿನ ನಮ್ಮ ಈ ಆಳವಾದ ವಿಶ್ಲೇಷಣೆಯ ಉದ್ದೇಶವೇ ಆ ಸರಿಯಾದ ಪ್ರಶ್ನೆ ಯಾವುದು ಅಂತ ಕಂಡುಹಿಡಿಯೋದು.
ಆ ಪ್ರಶ್ನೆಗೆ ಉತ್ತರ ಆ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಸಿಕ್ಕಿ ಹಾಕಿಕೊಂಡಿರೋ ಒಂದು ಗಣಿತದ ಸೂತ್ರದಲ್ಲಿದೆ. ಸರಿ, ಹಾಗಾದ್ರೆ ಬನ್ನಿ ಈ ರಹಸ್ಯವನ್ನ ಭೇದಿಸೋಣ. ಮೊದಲ ನೋಟಕ್ಕೆ ಎರಡೂ ಪಿಂಚಣಿಗಳೇ, ಎರಡು ವೃದ್ಧಾಪ್ಯದಲ್ಲಿ ಒಂದು ಆರ್ಥಿಕ ಭದ್ರತೆ ಕೊಡಕ್ಕೆ ಇರೋದು. ಆದ್ರೆ ಇವುಗಳ ಮೂಲವೇ ಬೇರೆ ಅಂತ ಹೇಳಿದ್ರಿ. ಅಂದ್ರೆ ಹುಟ್ಟೇ ಬೇರೆ ಬೇರೆ ಅಲ್ವಾ?
ಖಂಡಿತ. ಇದು ಇದು ನಾವು ಅರ್ಥ ಮಾಡ್ಕೋಬೇಕಾದ ಮೊದಲನೇ ಮತ್ತು ಅತಿ ಮುಖ್ಯವಾದ ಅಂಶ. ಇವೆರಡನ್ನು ಒಂದೇ ತಕ್ಕಡಿಯಲ್ಲಿ ಇಟ್ಟು ನೋಡೋದೇ ತಪ್ಪು.
ಓಕೆ.
ಇ ಪಿ ಎಸ್ ಅಂದ್ರೆ ಎಂಪ್ಲಾಯೀಸ್ ಪೆನ್ಷನ್ ಸ್ಕೀಮ್ ಮತ್ತು ರಾಜ್ಯ ಸರ್ಕಾರಗಳು ಕೊಡೋ ಸಾಮಾಜಿಕ ಭದ್ರತಾ ಪಿಂಚಣಿ, ಇವೆರಡೂ ಬೇರೆ ಬೇರೆ ಜಗತ್ತುಗಳು. ಅವುಗಳ ಕಾರ್ಯವೈಖರಿ, ದುಡ್ಡಿನ ಮೂಲ, ಉದ್ದೇಶ ಎಲ್ಲವೂ ಸಂಪೂರ್ಣವಾಗಿ ಬೇರೆ.
ಇದನ್ನ ಇನ್ನೂ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ? ಅಂದ್ರೆ ಇವೆರಡರ ಡಿ ಎನ್ ಎ ಯಲ್ಲೇ ಇರೋ ವ್ಯತ್ಯಾಸ ಏನು?
ಖಂಡಿತ. ಇ ಪಿ ಎಸ್ ಇದೆಯಲ್ಲ, ಅದನ್ನ ಒಂದು ಕೊಡುಗೆ ಆಧಾರಿತ ಯೋಜನೆ ಅಂತ ಹೇಳ್ಬೋದು. ಅಂದ್ರೆ ಕಾಂಟ್ರಿಬ್ಯೂಟರಿ ಸ್ಕೀಮ್.
ಕಾಂಟ್ರಿಬ್ಯೂಟರಿ.
ಹೌದು. ಇಲ್ಲಿ ಪಿಂಚಣಿದಾರರಿಗೆ ಸಿಗೋ ದುಡ್ಡು ಎಲ್ಲಿಂದ ಬರುತ್ತೆ ಅಂದ್ರೆ, ಉದ್ಯೋಗಿ ಕೆಲಸ ಮಾಡಬೇಕಾದ್ರೆ ಅವರ ಸಂಬಳದಿಂದ ಒಂದು ಪಾಲು.
ಮತ್ತೆ ಕಂಪನಿಯಿಂದ ಒಂದು ಪಾಲು.
ಎಕ್ಸಾಕ್ಟ್ಲಿ, ಉದ್ಯೋಗದಾತರಿಂದ ಒಂದು ಪಾಲು, ಹೀಗೆ ಜಮಾ ಆಗುತ್ತೆ.
ಸೊ ಇದು ಎಲ್ಲರೂ ಸೇರಿ ಕೂಡಿಟ್ಟ ಹಣ ಇದ್ದ ಹಾಗೆ. ಸರ್ಕಾರ ನೇರವಾಗಿ ತನ್ನ ಬಜೆಟ್ನಿಂದ ಪ್ರತಿ ವರ್ಷ ಇದಕ್ಕೆ ದುಡ್ಡು ಹಾಕಲ್ಲ.
ಅಂದ್ರೆ ಇದು ತನ್ನ ಕಾಲ್ಮೇಲೆ ತಾನು ನಿಂತಿರೋ ಒಂದು ವ್ಯವಸ್ಥೆ, ಒಂದು ಸ್ವಯಂ ನಿಧಿಯ ವ್ಯವಸ್ಥೆ.
ಹೌದು, ಬಹುತೇಕವಾಗಿ ಹೌದು. ಆ ನಿಧಿಯಲ್ಲಿ ಸಂಗ್ರಹವಾದ ಹಣ, ಅದರ ಮೇಲಿನ ಬಡ್ಡಿ, ಅದರಿಂದನೇ ಪಿಂಚಣಿ ಕೊಡೋದು.
ಹಾಗಾದ್ರೆ ರಾಜ್ಯ ಸರ್ಕಾರಗಳು ಕೊಡುವ ಪಿಂಚಣಿ, ಹರಿಯಾಣ, ರಾಜಸ್ಥಾನ, ಕೇರಳದಂತಹ ರಾಜ್ಯಗಳಲ್ಲಿ ಕೊಡುವ ವೃದ್ಧಾಪ್ಯ ಪಿಂಚಣಿ, ಅದು ಹೇಗೆ ಭಿನ್ನ?
ಅದು ಅದು ಸಂಪೂರ್ಣವಾಗಿ ಬಜೆಟ್ ಆಧಾರಿತ ಯೋಜನೆ, budget funded.
Budget funded, okay.
ಇಲ್ಲಿ ಪಿಂಚಣಿ ಪಡೆಯೋರಿಂದ ಯಾವುದೇ ಕೊಡುಗೆ ಇರಲ್ಲ. ಉದ್ಯೋಗದಾತರು ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಸರಿ.
ಪೂರ್ತಿ ಹಣ ನೇರವಾಗಿ ರಾಜ್ಯ ಸರ್ಕಾರದ ವಾರ್ಷಿಕ ಬಜೆಟ್ನಿಂದ ಬರುತ್ತೆ. ಅಂದರೆ ಪ್ರತಿ ವರ್ಷ ಸರ್ಕಾರ ತನ್ನ ಬೊಕ್ಕಸದಿಂದ ಇಷ್ಟು ಕೋಟಿ ಅಂತ ಈ ಯೋಜನೆಗೆ ಎತ್ತಿಡುತ್ತೆ.
ಓ, ಹಾಗಾಗಿ.
ಹೌದು, ಹಾಗಾಗಿಯೇ ಪಿಂಚಣಿ ಮೊತ್ತ ಜಾಸ್ತಿ ಮಾಡಬೇಕಾ ಬೇಡವಾ ಅನ್ನೋದು ಕಂಪ್ಲೀಟ್ ಆಗಿ ಒಂದು ರಾಜಕೀಯ ಮತ್ತೆ ಆಯವ್ಯಯದ ನಿರ್ಧಾರ ಆಗಿರುತ್ತೆ.
ಅಂದ್ರೆ ಸರ್ಕಾರದ ಹತ್ರ ದುಡ್ಡಿದ್ರೆ, ಮನಸ್ಸಿದ್ರೆ ಪಿಂಚಣಿ ಜಾಸ್ತಿ ಮಾಡ್ತಾರೆ.
ಸಿಂಪಲ್, ಅಷ್ಟೇ.
ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಅಂದ್ರೆ ಇ ಪಿ ಎಸ್ ಒಂದು ಗಣಿತದ ಮೇಲೆ ನಿಂತಿರೋ ಲಾಕ್ ಆದ ಪೆಟ್ಟಿಗೆ ತರ. ರಾಜ್ಯ ಪಿಂಚಣಿ ಸರ್ಕಾರದ ವಾರ್ಷಿಕ ವಾಗ್ದಾನದ ಹಾಗೆ.
ಹೌದು, ಚೆನ್ನಾಗಿ ಹೇಳಿದ್ರಿ.
ಈಗ ನೀವು ಹೇಳಿದ ಆ ಗಣಿತದ ವಿಷಯಕ್ಕೆ ಬರೋಣ. ಇ ಪಿ ಎಸ್ ನಿಧಿಯಲ್ಲಿ ಕೋಟಿಗಟ್ಟಲೆ ಹೆಚ್ಚುವರಿ ಹಣ ಇದೆ ಅಂತ ನಾವು ಕೇಳ್ತೀವಿ. ಹಾಗಿದ್ದು ಪಿಂಚಣಿದಾರರಿಗೆ ಸಿಗೋ ದುಡ್ಡು ಒಂದು ಸೂತ್ರಕ್ಕೆ ಕಟ್ಟು ಬಿದ್ದಿದೆ ಅಂತ ಆಯ್ತು. ಏನಿದು ಸೂತ್ರ? ಯಾಕಿದು ಇಷ್ಟು ಕಠಿಣವಾಗಿದೆ?
ಹೌದು, ನೀವು ಹೇಳಿದ್ ಸರಿ. ಇ ಪಿ ಎಸ್ ಪಿಂಚಣಿಯನ್ನ ಒಂದು ಕಠಿಣವಾದ ಬದಲಾಗದ ಸೂತ್ರದ ಮೇಲೆ ಲೆಕ್ಕ ಹಾಕ್ತಾರೆ. ಆ ಸೂತ್ರ ಹೀಗಿದೆ: ಪಿಂಚಣಿ ಸಮನಾಗಿ ಬ್ರ್ಯಾಕೆಟ್ನಲ್ಲಿ ಪಿಂಚಣಿ ಪಡೆಯಬಹುದಾದ ಸರಾಸರಿ ಸಂಬಳ ಗುಣಿಸು ಪಿಂಚಣಿ ಪಡೆಯಬಹುದಾದ ಒಟ್ಟು ಸೇವೆ ಬ್ರ್ಯಾಕೆಟ್ ಮುಚ್ಚಿ ಭಾಗಿಸು ಎಪ್ಪತ್ತು.
ಸರಿ, ಈ ಸೂತ್ರ ಕಾಗದದ ಮೇಲೆ ನೋಡೋಕೆ ಸರಳವಾಗಿದೆ. ಆದ್ರೆ ನಿಜ ಜೀವನದಲ್ಲಿ ಇದರ ಪರಿಣಾಮ ಏನು? ಒಂದು ಉದಾಹರಣೆ ಕೊಟ್ಟು ಹೇಳಿ.
ಖಂಡಿತ. ಒಬ್ಬ ವ್ಯಕ್ತಿ ರಮೇಶ್ ಅಂತ ಇಟ್ಕೊಳ್ಳೋಣ. ಅವರು ಮೂವತ್ತು ವರ್ಷ ಕೆಲಸ ಮಾಡಿದ್ದಾರೆ. ಅವರ ಪಿಂಚಣಿ ಪಡೆಯಬಹುದಾದ ಸರಾಸರಿ ಸಂಬಳ ಕಾನೂನಿನ ಪ್ರಕಾರ ಗರಿಷ್ಠ ಹದಿನೈದು ಸಾವಿರ ರೂಪಾಯಿಗೆ ನಿಗದಿಯಾಗಿದೆ ಅನ್ಕೊಳ್ಳಿ.
ಓಕೆ, ಹದಿನೈದು ಸಾವಿರ ರೂಪಾಯಿ.
ಈಗ ಸೂತ್ರ ಹಾಕಿದ್ರೆ ಹದಿನೈದು ಸಾವಿರ ಇಂಟು ಮೂವತ್ತು ಡಿವೈಡೆಡ್ ಬೈ ಎಪ್ಪತ್ತು, ಇದು ಸುಮಾರು ಆರು ಸಾವಿರದ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ.
ಇದು ಕನಿಷ್ಠ ಪಿಂಚಣಿಗಿಂತ ಎಷ್ಟೋ ಹೆಚ್ಚಿದೆ.
ಹೌದು, ಆದರೆ ಎಲ್ರಿಗೂ ಇಷ್ಟು ಸಿಗಲ್ಲ. ಅಲ್ಲೇ ಇರೋದು ಸಮಸ್ಯೆ.
ಹೇಗೆ?
ಇನ್ನೊಬ್ಬ ವ್ಯಕ್ತಿ ಸುರೇಶ, ಅವರು ಕೇವಲ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ ಅನ್ಕೊಳ್ಳಿ. ಅವರ ಸಂಬಳವೂ ಅಷ್ಟೇ ಇದ್ರೂ ಅವರ ಪಿಂಚಣಿ ಹದಿನೈದು ಸಾವಿರ ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಎಪ್ಪತ್ತು ಅಂದರೆ ಸುಮಾರು ನಾಲ್ಕು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಆಗುತ್ತೆ.
ಇನ್ನೂ ಕಡಿಮೆ ಆಯಿತು.
ಒಂದು ವೇಳೆ ಅವರ ಸರಾಸರಿ ಸಂಬಳ ಕಡಿಮೆ ಇದ್ರೆ ಈ ಮೊತ್ತ ಇನ್ನೂ ಕಡಿಮೆ ಆಗುತ್ತೆ. ಇದೇ ಕಾರಣಕ್ಕೆ ಲಕ್ಷಾಂತರ ಜನರಿಗೆ ಸಾವಿರದಿಂದ ಎರಡು ಸಾವಿರದ ಒಳಗೆ ಪಿಂಚಣಿ ಬರ್ತಾ ಇರೋದು.
ಅಂದ್ರೆ ಈ ಸೂತ್ರದಲ್ಲೇ ಕೆಲವು ಮೂಲಭೂತ ಸಮಸ್ಯೆಗಳಿವೆ ಅಂತ ನಿಮ್ಮ ಅನಿಸಿಕೆ?
ಖಂಡಿತ. ಮೊದಲನೇ ಮತ್ತು ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಈ ಸೂತ್ರದಲ್ಲಿ ಹಣದುಬ್ಬರಕ್ಕೆ ಅಂದ್ರೆ ಇನ್ಫ್ಲೇಷನ್ಗೆ ಜಾಗನೇ ಇಲ್ಲ.
ಓ.
ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಾಡಿದ ಸೂತ್ರ. ಅಂದಿನ ಸಾವಿರ ರೂಪಾಯಿಗೂ ಇಂದಿನ ಸಾವಿರ ರೂಪಾಯಿಗೂ ಆಕಾಶ ಭೂಮಿ ವ್ಯತ್ಯಾಸ ಇದೆ. ಆದರೆ ಸೂತ್ರ ಬದಲಾಗಿಲ್ಲ.
ಹೌದು ಹೌದು.
ಎರಡನೇದಾಗಿ ಕನಿಷ್ಠ ಜೀವನ ವೆಚ್ಚ, ಅಂದ್ರೆ ಮಿನಿಮಮ್ ಲಿವಿಂಗ್ ಕಾಸ್ಟ್ ಅನ್ನ ಇದು ಪರಿಗಣಿಸೋದೇ ಇಲ್ಲ. ಒಬ್ಬ ವ್ಯಕ್ತಿ ಗೌರವವಾಗಿ ಬದುಕೋಕೆ ತಿಂಗಳಿಗೆ ಎಷ್ಟು ಬೇಕು ಅನ್ನೋ ಲೆಕ್ಕಕ್ಕೂ ಈ ಸೂತ್ರಕ್ಕೂ ಸಂಬಂಧವೇ ಇಲ್ಲ.
ಇದೇ ಕಾರಣಕ್ಕೆ ಇ ಪಿ ಎಸ್ ನಿಧಿ ಬೆಳೆದ್ರೂ ಕನಿಷ್ಠ ಪಿಂಚಣಿ ಮೊತ್ತ ಸಾವಿರ ರೂಪಾಯಿಯಲ್ಲೇ ಉಳಿದಿದೆ.
ಎಕ್ಸಾಕ್ಟ್ಲಿ.
ಇದಕ್ಕೆ ಪೂರ್ತಿ ವಿರುದ್ಧವಾಗಿ ರಾಜ್ಯ ಸರ್ಕಾರಗಳು ತಮ್ಮ ಪಿಂಚಣಿ ಮೊತ್ತವನ್ನ ಚುನಾವಣೆಯಿಂದ ಚುನಾವಣೆಗೆ ಸುಲಭವಾಗಿ ಏರಿಸ್ತವೆ. ರಾಜಸ್ಥಾನದಲ್ಲಿ, ಹರಿಯಾಣದಲ್ಲಿ ಮೂರು ಸಾವಿರ ರೂಪಾಯಿ ದಾಟಿದೆ ಅಂತ ಕೇಳಿದ್ದೆ. ಇದು ಹೇಗೆ ಸಾಧ್ಯ? ಅವ್ರ ಮೇಲೆ ಯಾವುದೇ ನಿರ್ಬಂಧ ಇಲ್ವಾ?
ಬಹುತೇಕವಾಗಿ ಇಲ್ಲ. ಯಾಕಂದ್ರೆ ಅವರಿಗೆ ಈ ತರಹದ ಸಂಕೀರ್ಣ ಗಣಿತದ ಲೆಕ್ಕಾಚಾರಗಳು ಅಥವಾ ಆಕ್ಚುರಿಯಲ್ ಕ್ಯಾಲ್ಕುಲೇಷನ್ಗಳ ತಲೆನೋವು ಇರಲ್ಲ.
ಒಂದ್ ನಿಮಿಷ, ಆಕ್ಚುರಿಯಲ್ ಕ್ಯಾಲ್ಕುಲೇಷನ್ ಅಂದ್ರೆ ಸ್ವಲ್ಪ ಬಿಡಿಸಿ ಹೇಳಿ.
ಆ ಖಂಡಿತ. ಬೇಸಿಕಲಿ ಇದು ಹಣಕಾಸಿನ ಭವಿಷ್ಯ ನುಡಿಯೋದು. ಅಂದ್ರೆ ಗಣಿತ, ಅಂಕಿಅಂಶ ಬಳಸಿ ಭವಿಷ್ಯದಲ್ಲಿ ಎಷ್ಟು ಜನರಿಗೆ ಪಿಂಚಣಿ ಕೊಡಬೇಕಾಗುತ್ತೆ, ಅವರು ಸರಾಸರಿ ಎಷ್ಟು ವರ್ಷ ಬದುಕಬಹುದು, ಅದಕ್ಕೆ ನಿಧಿಯಲ್ಲಿ ಎಷ್ಟು ಹಣ ಬೇಕು, ಈ ಎಲ್ಲವನ್ನೂ ಲೆಕ್ಕ ಹಾಕೋದು.
ಓಕೆ, ಫ್ಯೂಚರ್ ಪ್ಲಾನಿಂಗ್ ಥರ.
ಹೌದು. ಇ ಪಿ ಎಸ್ನಂತಹ ನಿಧಿಗಳು ದಿವಾಳಿಯಾಗದಂತೆ ನೋಡಿಕೊಳ್ಳಲು ಇದು ರೊಂಬ ಮುಖ್ಯ. ಆದರೆ ರಾಜ್ಯ ಸರ್ಕಾರಗಳು ತಮ್ಮ ಸಾಮಾಜಿಕ ಯೋಜನೆಗಳಿಗೆ ಈ ರೀತಿ ದೀರ್ಘಕಾಲೀನ ಲೆಕ್ಕಾಚಾರಗಳನ್ನು ಸಾಮಾನ್ಯವಾಗಿ ಮಾಡಲ್ಲ.
ಅಂದ್ರೆ ಅವರ ಲೆಕ್ಕಾಚಾರ ಸಿಂಪಲ್. ಈ ವರ್ಷ ಇಷ್ಟು ಜನ ಫಲಾನುಭವಿಗಳು, ನಮ್ಮ ಬಜೆಟ್ ಇಷ್ಟು, ಸೊ ತಲಾ ಇಷ್ಟು ಹೆಚ್ಚು ಕೊಡಬಹುದು, ಅಷ್ಟೇನಾ?
ಹೌದು. ಅವರ ಗಮನ ಬರೀ ಪ್ರಸ್ತುತ ಫಲಾನುಭವಿಗಳು ಮತ್ತೆ ಆ ವರ್ಷದ ಬಜೆಟ್ ಮೇಲೆ ಇರುತ್ತೆ. ಅವರಿಗೆ ಲೆಗಸಿ ಲಯಬಿಲಿಟೀಸ್ ಅಂದ್ರೆ ಹಳೆಯ ಹೊಣೆಗಾರಿಕೆಗಳ ಚಿಂತೆನೂ ಇರಲ್ಲ.
ಅದಕ್ಕೆ ಅವರು
ಅದಕ್ಕೆ ಅವರು ಈ ವರ್ಷದಿಂದ ಪಿಂಚಣಿ ಐನೂರು ರೂಪಾಯಿ ಜಾಸ್ತಿ ಅಥವಾ ಮುಂದಿನ ಎಲೆಕ್ಷನ್ ಪ್ರಣಾಳಿಕೆಯಲ್ಲಿ ಇನ್ನೂ ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಸುಲಭವಾಗಿ ಘೋಷಣೆ ಮಾಡಬಹುದು.
ಆದ್ರೆ ಇ ಪಿ ಎಸ್ನಲ್ಲಿ ಇದು ಸಾಧ್ಯವಿಲ್ಲ.
ಸಾಧ್ಯನೇ ಇಲ್ಲ. ಅಲ್ಲಿ ಸೂತ್ರ ಮತ್ತೆ ಮೂಲ ರಚನೆಯನ್ನೇ ಬದಲಾಯಿಸದೆ ಒಂದು ರೂಪಾಯಿ ಕೂಡ ಹೆಚ್ಚಿಸೋಕ್ಕಾಗಲ್ಲ.
ಸರಿ, ಇದೆಲ್ಲದರ ಒಟ್ಟು ಅರ್ಥ ಏನು ಅಂತ ನೋಡೋಣ. ಇ ಪಿ ಎಸ್ ಪಿಂಚಣಿದಾರರ ವಾದಕ್ಕೆ ಮತ್ತೆ ಬರೋಣ. ನಾವು ನಮ್ಮ ಯೌವನದಲ್ಲಿ ಕಷ್ಟಪಟ್ಟು ದುಡಿದಿದ್ದೀವಿ, ಸಂಬಳದಿಂದ ದುಡ್ಡು ಕಟ್ಟಿದ್ದೀವಿ, ನಮ್ಮ ದುಡ್ಡಿನಾನೇ ಒಂದು ದೊಡ್ಡ ನಿಧಿ ಆಗಿದೆ. ಆದ್ರೂ ಏನು ಕೊಡದವರಿಗಿಂತ ನಮ್ಗೆ ಕಮ್ಮಿ ಸಿಗ್ತಿದೆ ಅನ್ನೋ ಅವರ ಆಕ್ರೋಶಕ್ಕೆ ನಿಮ್ಮುತ್ತರ ಏನು?
ಆ ಭಾವನೆ ಆ ಭಾವನೆ ಖಂಡಿತವಾಗಿಯೂ ತಪ್ಪಲ್ಲ. ಅವರ ಜಾಗದಲ್ಲಿ ನಿಂತು ನೋಡಿದರೆ ಅದು ನೂರಕ್ಕೆ ನೂರು ಸರಿ. ಆದರೆ ನಾವು ಈ ವ್ಯವಸ್ಥೆಯ ವಾಸ್ತವವನ್ನು ಅರ್ಥ ಮಾಡ್ಕೋಬೇಕು.
ಅದೇನು?
ಸತ್ಯ ಏನಪ್ಪಾ ಅಂದ್ರೆ, ಇ ಪಿ ಎಸ್ ಯೋಜನೆಯನ್ನು ಶುರು ಮಾಡಿದಾಗ ಅದನ್ನು ಒಂದು ಕನಿಷ್ಠ ಆದಾಯ ಖಾತ್ರಿ, ಅಂದ್ರೆ ಮಿನಿಮಮ್ ಇನ್ಕಮ್ ಗ್ಯಾರಂಟಿ ಯೋಜನೆಯಾಗಿ ಡಿಸೈನ್ ಮಾಡಿರಲಿಲ್ಲ.
ಹೌದಾ? ಹಾಗಾದ್ರೆ ಅದರ ಮೂಲ ಉದ್ದೇಶ ಏನಿತ್ತು?
ಅದನ್ನ ಕೇವಲ ಒಂದು ಕೊಡುಗೆ ಆಧಾರಿತ ಪಿಂಚಣಿ ಪೂರಕ, ಅಂದ್ರೆ ಕಾಂಟ್ರಿಬ್ಯೂಟರಿ ಪೆನ್ಷನ್ ಸಪ್ಲಿಮೆಂಟ್ ಆಗಿ ಡಿಸೈನ್ ಮಾಡಲಾಗಿತ್ತು.
ಸಪ್ಲಿಮೆಂಟ್.
ಹೌದು, ಅಂದ್ರೆ ನಿವೃತ್ತಿ ಆದ್ಮೇಲೆ ಭವಿಷ್ಯ ನಿಧಿ ಅಂದ್ರೆ ಪಿ ಎಫ್ ಜೊತೆಗೆ ಒಂದು ಸಣ್ಣ ಮಾಸಿಕ ಆದಾಯದ ಪೂರಕವಾಗಿರಲಿ ಅನ್ನೋದಷ್ಟೇ ಉದ್ದೇಶ ಆಗಿತ್ತು. ಅದು ಒಬ್ಬರ ಪೂರ್ತಿ ಜೀವನ ನಿರ್ವಹಣೆಗೆ ಆಧಾರ ಆಗತ್ತೆ ಅಂತ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಯಾರೂ ಯೋಚಿಸಿರಲಿಲ್ಲ.
ಒಂದು ನಿಮಿಷ, ನಿಮ್ಮ ವಾದವನ್ನು ಒಪ್ಪಿಕೊಳ್ಳೋಣ. ಅದು ಕೇವಲ ಒಂದು ಪೂರಕವಾಗಿತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರ ಭಾರತಕ್ಕೂ ಇವತ್ತಿನ ಭಾರತಕ್ಕೂ ಆಕಾಶಭೂಮಿ ವ್ಯತ್ಯಾಸ ಇದೆ. ಜೀವನ ವೆಚ್ಚ ಗಗನಕ್ಕೇರಿದೆ. ಹಾಗಿದ್ದ ಮೇಲೆ ಒಂದು ವ್ಯವಸ್ಥೆಯನ್ನ ಅದು ಯಾವುದಕ್ಕೆ ಡಿಸೈನ್ ಆಗಿಲ್ವೋ ಅದನ್ನ ಮಾಡ್ತಿಲ್ಲ ಅಂತ ದೂಷಿಸೋದು ಸರಿಯಾ, ಅಥವಾ ಆ ವ್ಯವಸ್ಥೆಯನ್ನೇ ಇವತ್ತಿನ ಕಾಲಕ್ಕೆ ತಕ್ಕಂತೆ ಬದಲಾಯಿಸಿ ಅಂತ ವಾದಿಸೋದು ಸರಿಯಾ?
ಅತ್ಯುತ್ತಮ ಪ್ರಶ್ನೆ. ನೀವು ಸಮಸ್ಯೆಯ ಮೂಲವನ್ನೇ ಸರಿಯಾಗಿ ಹಿಡಿದಿದ್ದೀರಿ. ಹೌದು, ವ್ಯವಸ್ಥೆಯನ್ನ ದೂಷಿಸೋದಕ್ಕಿಂತ ಅದನ್ನ ಇವತ್ತಿನ ವಾಸ್ತವಕ್ಕೆ ತಕ್ಕಂತೆ ಬದಲಾಯಿಸಬೇಕು ಅನ್ನೋ ವಾದವೇ ಸರಿ. ವಿನ್ಯಾಸ ಹಳೇದಾಗಿದೆ, ಆದರೆ ವ್ಯವಸ್ಥೆ ಬದಲಾಗಿಲ್ಲ. ಅದೇ ಇವತ್ತಿನ ಎಲ್ಲ ಗೊಂದಲಕ್ಕೂ ಅನ್ಯಾಯದ ಭಾವನೆಗೂ ಕಾರಣ. ಜನರ ನಿರೀಕ್ಷೆಗಳು ಬದಲಾಗಿವೆ, ಆದರೆ ಇ ಪಿ ಎಸ್ ಮಾತ್ರ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲೇ ನಿಂತುಬಿಟ್ಟಿದೆ.
ಹಾಗಾದ್ರೆ ನಾವು ಚರ್ಚೆಯ ಆರಂಭದಲ್ಲಿ ಹೇಳಿದ ಹಾಗೆ ನಾವು ಕೇಳಬೇಕಾದ ಸರಿಯಾದ ಪ್ರಶ್ನೆಯೇ ಬದಲಾಗಬೇಕು. ರಾಜ್ಯ ಪಿಂಚಣಿ ಯಾಕೆ ಹೆಚ್ಚು ಅಂತ ಕೇಳೋದು ಬಹುಶಃ ದಾರಿ ತಪ್ಪಿಸುತ್ತೆ.
ಖಂಡಿತವಾಗಿಯೂ. ಅದು ಒಂದು ಭಾವನಾತ್ಮಕ ಹೋಲಿಕೆ ಅಷ್ಟೇ, ಅದೊಂದು ತಾರ್ಕಿಕ ಪ್ರಶ್ನೆ ಅಲ್ಲ. ಇಲ್ಲಿರುವ ನಿಜವಾದ ರಚನಾತ್ಮಕ ಪ್ರಶ್ನೆ ಏನಂದ್ರೆ, ಇ ಪಿ ಎಸ್ ಯೋಜನೆಯನ್ನ ಇವತ್ತಿಗೂ ಸುಮಾರು ಮೂವತ್ತು ವರ್ಷಗಳ ನಂತರವೂ ಹತ್ತೊಂಬತ್ತು ನೂರ ತೊಂಬತ್ತೈದರ ವಿನ್ಯಾಸ ಮತ್ತೆ ಸೂತ್ರದ ಮೇಲೆಯೇ ಯಾಕೆ ನಡೆಸಲಾಗ್ತಿದೆ? ಈ ಪ್ರಶ್ನೆಯನ್ನ ನಾವು ಕೇಳಬೇಕು.
ಮತ್ತು ಈ ಪ್ರಶ್ನೆಗೆ ಉತ್ತರ ಕೇವಲ ಬೀದಿ ಹೋರಾಟಗಳಿಂದ ಅಥವಾ ಭಾವನಾತ್ಮಕ ಭಾಷಣಗಳಿಂದ ಸಿಗಲ್ಲ ಅಲ್ವಾ?
ಖಂಡಿತ ಇಲ್ಲ. ಹೋರಾಟಗಳು ಸರ್ಕಾರದ ಗಮನ ಸೆಳೆಯಬಹುದು, ಸರಿ, ಸಮಸ್ಯೆಯನ್ನ ಮುನ್ನೆಲೆಗೆ ತರಬಹುದು. ಆದರೆ ಶಾಶ್ವತ ಪರಿಹಾರ ಬೇಕು ಅಂದ್ರೆ ಮಾಹಿತಿ ಅಂದ್ರೆ ಡೇಟಾ ಮತ್ತೆ ನೀತಿ ಚರ್ಚೆಗಳು ಅಂದ್ರೆ ಪಾಲಿಸಿ ಡಿಬೇಟ್ಗಳು ನಡಿಬೇಕು.
ಯಾವ ತರಹದ ಚರ್ಚೆಗಳು?
ಇ ಪಿ ಎಸ್ ನಿಧಿಯ ನಿಜವಾದ ಆರ್ಥಿಕ ಸ್ಥಿತಿ ಏನು? ಹಣದುಬ್ಬರವನ್ನು ಸೂತ್ರದಲ್ಲಿ ಸೇರಿಸಿದ್ರೆ ಅದರ ದೀರ್ಘಕಾಲೀನ ಪರಿಣಾಮ ಏನಾಗುತ್ತೆ? ಕನಿಷ್ಠ ಪಿಂಚಣಿಯನ್ನು ಜೀವನ ವೆಚ್ಚಕ್ಕೆ ಜೋಡಿಸೋಕೆ ಸಾಧ್ಯನಾ? ಹಾಗೆ ಮಾಡಿದ್ರೆ ನಿಧಿಯ ಮೇಲೆ ಎಷ್ಟು ಹೊರೆ ಬೀಳುತ್ತೆ? ಈ ತರಹದ ಕಠಿಣ ಪ್ರಶ್ನೆಗಳಿಗೆ ತಜ್ಞರು ಉತ್ತರ ಕಂಡುಹಿಡಿಬೇಕು. ಆಗಷ್ಟೇ ಒಂದು ಬ್ಯಾಲೆನ್ಸ್ಡ್ ಪರಿಹಾರ ಸಾಧ್ಯ.
ಈ ಹೋಲಿಕೆಯಿಂದ ನಾವು ಕಲಿಬೇಕಾದ ಪಾಠ ಸ್ಪಷ್ಟವಾಗಿದೆ ಅಂತ ನಂಗನಿಸ್ತಿದೆ. ಇ ಪಿ ಎಸ್ ಪಿಂಚಣಿಯನ್ನ ಬರೀ ಒಂದು ಗಣಿತದ ಸೂತ್ರವಾಗಿ ನೋಡದೆ ಅದನ್ನ ಕನಿಷ್ಠ ಗೌರವಯುತ ಆದಾಯದ ಪರಿಕಲ್ಪನೆಯೊಂದಿಗೆ ಜೋಡಿಸಬೇಕಿದೆ.
ಹೌದು.
ಬರೀ ನಿಧಿಯಲ್ಲಿ ಹೆಚ್ಚುವರಿ ಹಣ ಇದೆ, ಸರ್ಪ್ಲಸ್ ಇದೆ ಅಂತ ಹೇಳಿದ್ರೆ ಸಾಲದು. ಆ ಹಣವನ್ನ ಹೇಗೆ ಬಳಸಬೇಕು ಅನ್ನೋದಕ್ಕೂ ಒಂದು ನೀಲಿ ನಕ್ಷೆ ಬೇಕು.
ಹೌದು, ಆ ಹೆಚ್ಚುವರಿ ಹಣವನ್ನ ಪಿಂಚಣಿದಾರರ ಜೀವನ ಸುಧಾರಿಸೋಕೆ ಹೇಗೆ ಬಳಸಬಹುದು ಅನ್ನೋ ಚರ್ಚೆ ಆಗ್ಬೇಕು.
ಸೂತ್ರದಲ್ಲಿ ಬದಲಾವಣೆ ಮತ್ತೆ ಸರ್ಕಾರದ ಜವಾಬ್ದಾರಿ, ಈ ಎರಡರ ಬಗ್ಗೆನೂ ಗಂಭೀರವಾದ ಮಾತುಕತೆ ನಡೀಬೇಕು. ಆಗ ಮಾತ್ರ ಈ ದೊಡ್ಡ ಅಂತರವನ್ನ ನ್ಯಾಯಯುತವಾಗಿ ಚರ್ಚಿಸೋಕೆ ಸಾಧ್ಯ.
ಕೊನೆಯದಾಗಿ ಈ ಚರ್ಚೆಯನ್ನ ಒಂದು ಸ್ಪಷ್ಟವಾದ ಮಾತಿನೊಂದಿಗೆ ಮುಗಿಸೋಣ.
ಖಂಡಿತ. ರಾಜ್ಯ ಸರ್ಕಾರಗಳು ಕೊಡುವ ಸಾಮಾಜಿಕ ಪಿಂಚಣಿ ಯಾವುದೇ ಉಪಕಾರ ಅಲ್ಲ, ಅದು ಸರ್ಕಾರದ ಕರ್ತವ್ಯ. ಅದೇ ರೀತಿ ಇ ಪಿ ಎಸ್ ಪಿಂಚಣಿದಾರರು ಪಡೆಯೋದು ಭಿಕ್ಷೆಯಲ್ಲ, ಅದು ಅವರ ಹಕ್ಕು, ಅವರೇ ಕೂಡಿಟ್ಟ ಹಣದ ಪ್ರತಿಫಲ.
ಹ್ಮ್
ಇವೆರಡೂ ಬೇರೆ ಬೇರೆ ವ್ಯವಸ್ಥೆಗಳು. ಆದರೆ ಇವೆರಡರ ಪರಿಣಾಮ ವೃದ್ಧರ ಜೀವನದ ಮೇಲೆ ಬಿದ್ದಾಗ ಹೋಲಿಕೆ ಮಾಡೋದು ಅನಿವಾರ್ಯ ಆಗುತ್ತೆ.
ಮತ್ತು ಈ ಹೋಲಿಕೆಯನ್ನ ಕೋಪ, ಹತಾಶೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ವದಂತಿಗಳಿಂದಲ್ಲ, ಬದಲಾಗಿ ಕೇವಲ ಸತ್ಯಾಂಶಗಳಿಂದ ಅರ್ಥ ಮಾಡ್ಕೋಬೇಕು. ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿದಾಗ ಮಾತ್ರ ಅದನ್ನ ಬದಲಾಯಿಸಲು ಸರಿಯಾದ ದಾರಿಯಲ್ಲಿ ಪ್ರಯತ್ನಿಸಬಹುದು, ಅಲ್ವಾ?
ಹೌದು, ತಿಳುವಳಿಕೆಯೇ ಬದಲಾವಣೆಯ ಮೊದಲ ಹೆಜ್ಜೆ.
ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಆಲೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನ ಬಿಟ್ಟು ಹೋಗೋಣ. ದಶಕಗಳ ಹಿಂದೆ ಒಂದು ನಿರ್ದಿಷ್ಟ ಆರ್ಥಿಕ ಸನ್ನಿವೇಶದಲ್ಲಿ ರೂಪಿಸಿದ ಒಂದು ವ್ಯವಸ್ಥೆ ಇವತ್ತಿನ ಅಗತ್ಯತೆಗಳನ್ನ ಪೂರೈಸಲು ವಿಫಲವಾದರೆ, ದೀರ್ಘಕಾಲೀನ ಸಾಮಾಜಿಕ ಭದ್ರತೆಯ ಸಂದರ್ಭದಲ್ಲಿ ನ್ಯಾಯ ಅಂದ್ರೆ ನಿಜವಾಗಿಯೂ ಏನು? ಮೂಲ ಸೂತ್ರಕ್ಕೆ ಅಂಟಿಕೊಂಡು ವ್ಯವಸ್ಥೆಯ ಆರ್ಥಿಕ ಸ್ಥಿರತೆಯನ್ನ ಕಾಪಾಡೋದು ಗುರಿಯಾಗ್ಬೇಕಾ, ಅಥವಾ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಸೂತ್ರವನ್ನ ಬದಲಾಯಿಸಿ ನಿವೃತ್ತರಿಗೆ ಒಂದು ಗೌರವಯುತ ಜೀವನವನ್ನ ಖಚಿತಪಡಿಸೋದು ಗುರಿಯಾಗ್ಬೇಕಾ? ಈ ಎರಡರ ನಡುವೆ ಒಂದು ಸಮತೋಲನ ಸಾಧ್ಯವೇ?